ಎಲ್ಲರೂ ಗುರುಗಳ ಭಾಷಣ ಕಾಯ್ತಾ ಇದ್ದೀರಾ. ಒಂದೇ ಒಂದು ನಿಮಿಷ ವೇದಿಕೆಯ ಪರಿಚಯ ಮಾಡ್ಕೊಡ್ತೀನಿ. ಗುರುಗಳೇ, 2 ನಿಮಿಷ ಟೈಮ್ ತಗೊಂತೀನಿ, ಕ್ಷಮೆ ಇರಲಿ. ಕೃಷಿ ಕೃತ್ಯ ಕಾಯಕದಿಂದ ಮಾಡಿದೊಡೇನೋ ತನುಮನ ಬಳಲಿಸಿ ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತರ ಪಾದವ ತೋರೆಯ ಎನಗೆ. ಅದೆಂತನೇ ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ನಡೆಶುದ್ಧ, ಆತನಿಗೆ ಉಪದೇಶವ ಮಾಡಿದಾತನೇ ಪರಮ ಸದ್ಗುರು. ಅತೃಪ್ತ ಸದ್ಭಕ್ತನ ಮನೆಯ ಕೈಲಾಸವೆಂದು ಹೊಕ್ಕು ಲಿಂಗಾರ್ಚನೆ ಮಾಡುವ ಜಂಗಮವೇ ಜಗತ್ಪಾವವ. ಇಂತಪ್ಪವರ ನಾನು ನೆನೆಂಬೆ ನಮೋ ನಮೋ ಎಮ್ಮೆನೆಯ ಕೂಡಲ ಸಂಗಮ ದೇವಯ್ಯ. ಅಂದ್ರೆ ಈ ಒಂದು ಜಗತ್ತಿನಲ್ಲಿ ಯಾರಾದ್ರೂ ನಾವು ಯಾರಿಗಾದ್ರೂ ಕಾಲಿ ಬೀಳ್ಬೇಕು ಅಂತ ಇದ್ರೆ ಅದು ರೈತನಿಗೆ ಮಾತ್ರ. ಯಾಕೆಂದ್ರೆ ಜಗತ್ತಿನಲ್ಲಿ ಭೂಮಿ ಹುಟ್ಟು ಭೂಮಿಗೆ ಮೊದಲನೇ ಮಗನೇ ರೈತ. ಆ ರೈತರಿಗೆ ನಮಸ್ಕರಿಸಿ ನಾವು ಪ್ರತಿಯೊಂದು ಅನ್ನವನ್ನ ಉಣ್ಬೇಕಾಗಿದೆ. ಆ ರೈತರಿಗೋಸ್ಕರ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಏನು ವಿಷವನ್ನ ಬಿತ್ತಿ ವಿಷವನ್ನ ಬೆಳೀತಾ ಇರ್ತಕ್ಕಂಥ ಇವತ್ತಿನ ಒಂದು ಕಾಲಮಾನದಲ್ಲಿ ಸಾವಯವ ಗೊಬ್ಬರದಿಂದ, ಸಾವಯವ ಒಂದು ಕೃಷಿಯ ಏನು ಅಳವಡಿಕೆಯಿಂದ ನಾವು ಮತ್ತೆ ಅಮೃತವನ್ನ ಉಣ್ತಕ್ಕಂಥ ಕಾಲ ಬರಬೇಕು ಅಂತ ಏನು ಒಂದು ನಡೆಯನ್ನು ಇಟ್ಟಿದ್ದಾರೆ ನಮ್ಮ ಏನು ಶ್ರೀ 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 ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳವರ ಒಂದು ಏನಿದೆ ಒಂದು ಅವರ ಅನುಷ್ಠಾನ, ಆ ಅನುಷ್ಠಾನವನ್ನು ನಾವು ಎಲ್ಲರೂ ಅಳವಡಿಸ್ಕೊಬೇಕಾಗಿದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ವಿ. ಕೇವಲ ಧಾರ್ಮಿಕ ಕಾರ್ಯಕ್ರಮಗಳನ್ನ, ಸಾಮಾಜಿಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಬಂದಿದ್ವಿ. ಆದ್ರೆ ಜಾಗೃತ ಕಾರ್ಯಕ್ರಮಗಳು ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು ಬಹುಶಃ ನಮಗೂ ಗೊತ್ತಿಲ್ಲ. ಈ ಜಾಗೃತ ಕಾರ್ಯಕ್ರಮವನ್ನ ನಾವು ಪ್ರಥಮ ಬಾರಿಗೆ ಮಾಡಿದ್ವಿ ಕೃಷಿಗೆ ಸಂಬಂಧಪಟ್ಟಂತೆ. ಇದರ ಆಗು ಹೋಗುಗಳು ನಮಗೆ ಖಂಡಿತ ಗೊತ್ತಿಲ್ಲ. ಆದ್ರೂ ಈ ಕಾರ್ಯಕ್ರಮವನ್ನ ದೊಡ್ಡ ಮಟ್ಟಕ್ಕೆ ರೈತರಿಗೆ ಅಂತ ಆಯೋಜನೆ ಮಾಡಿದ್ವಿ. ಕೆಲವು ರೈತರು ಬಂದಿದ್ದಾರೆ, ಆದ್ರೆ ಉದ್ಯಮಿಗಳು ಬಂದಿದ್ದಾರೆ. ಇನ್ನು ಹೆಚ್ಚಿನ ರೈತರುಗಳು ಬರಬೇಕಾಗಿತ್ತು ಅಂತಕ್ಕಂಥದ್ದು ನಮ್ಮ ಆಶೆ ಆಗಿತ್ತು. ಇರ್ಲಿ, ಒಂದರಿಂದನೇ 100, 100ರಿಂದನೇ 10, 10ರಿಂದನೇ 1000, ಈ ತರ ಈ ಕಾರ್ಯಕ್ರಮದಲ್ಲಿ ಒಬ್ರು ಬದಲಾದ್ರೆ ಸಾಕು, ಈ ನಮ್ಮ ಕಾರ್ಯಕ್ರಮ ಯಶಸ್ವಿ ಅಂತ ಅನ್ಕೋತೀನಿ ನಾನು. ಎರಡನೇದಾಗಿ ಈ ಕಾರ್ಯಕ್ರಮ ಆಯೋಜನೆ ಬಗ್ಗೆ ನಾನು ಹೇಳಲೇಬೇಕು. ಈ ಕಾರ್ಯಕ್ರಮ ನಮಗೆ ಬರೀ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ವಿ. ನಮ್ಮ ಈ ಕಳೆದ ಒಂದು 2 ವರ್ಷಗಳ ಹಿಂದೆ ಇದೇ ದೇವಸ್ಥಾನದಲ್ಲಿ ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಕರ್ಕೊಂಡ್ಬಂದಿದ್ವಿ. ಏನು ಒಂದು ಆಹ್ವಾನ ಪತ್ರಿಕೆಯನ್ನು ಹಂಚ್ತಾ ಇದ್ವಿ. ಆ ಸಂದರ್ಭದಲ್ಲಿ ನಮ್ಮ ಉದ್ಯಮಿಗಳಾಗಿರ್ತಕ್ಕಂಥ ಕಿರಾಣಿಯ ಹೋಲ್ಸೇಲ್ ಕಿರಾಣಿ ವ್ಯಾಪಾರಿಗಳಾಗಿರ್ತಕ್ಕಂಥ ಬಳಗಾರ್ ಮಲ್ಲಿಕಾರ್ಜುನ ಅವರ ಅಂಗಡಿಗೆ ಹೋದ್ವಿ. ನಮ್ಮ ಗುರುಗಳನ್ನ 10 ವರ್ಷದಿಂದ ನಾನು ಅವರನ್ನ ಫಾಲೋ ಮಾಡ್ತಾ ಇದ್ದೀನಿ. 10 ವರ್ಷದಿಂದ ಫಾಲೋ ಮಾಡ್ಬೇಕಾದ್ರೆ ನಾನು ಉದ್ಯಮಿಯಿಂದ ರೈತನಾಗ್ತಾ ಇದ್ದೀನಿ ಅಂತ ಅಂದ್ರು. ಇದು ನಮ್ಮ ಬದಲಾವಣೆ, ಇದು ನಮ್ಮ ಗುರುಗಳ ಪರಿವರ್ತನೆ. ಎಂದೂ ಒಂದು ರೈತರ ಬಗ್ಗೆ ಗೊತ್ತಿಲ್ಲ, ಕೃಷಿ ಬಗ್ಗೆ ಗೊತ್ತಿಲ್ಲ, ಇವತ್ತು ಅವರು ದೇಶೀಯ ಆಕಳುಗಳನ್ನ ಕಟ್ಕೊಂಡಿದ್ದಾರೆ. ಇದು ನಮ್ಮ ಗುರುಗಳ ಒಂದು ಶಕ್ತಿ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ರೈತರಾಗಿ ಹುಟ್ಟಿ ರೈತರಾಗಿರೋದು ದೊಡ್ಡದಲ್ಲ, ಉದ್ಯಮಿಯಾಗಿ ಹುಟ್ಟಿ ರೈತನಾಗಿ ಬದುಕೋದು ತುಂಬಾ ಕಷ್ಟ. ಇವತ್ತು ಅದು ಬದಲಾವಣೆ ಆಗಿದೆ. ಇದು ಈ ತರ ಒಂದು ಬದಲಾವಣೆ ಜಗತ್ತಿನಲ್ಲಿ ಆಗ್ಬೇಕು ಅಂತ ಗುರುಗಳು ಹೊರಟಿದ್ದಾರೆ. ಅವ್ರು ಹೊರಟಿರ್ತಕ್ಕಂಥ ಮಾರ್ಗಕ್ಕೆ ನಾವೆಲ್ಲರೂ ಹೂಗಳಾಗೋಣ ಅಂತಕ್ಕಂಥದ್ದು ನಮ್ಮ ಆಶಯ. ಎರಡನೇದಾಗಿ ಅವ್ರು ಹೇಳಿದ್ರು, ಇದು ನಂತರ ನಾವು ಇದನ್ನ ಯಾರ ಮೂಲಕ ನಾವು ಈ ಗುರುಗಳನ್ನ ಭೇಟಿ ಮಾಡಬೇಕು, ಗುರುಗಳನ್ನ ಭೇಟಿ ಮಾಡ್ತಕ್ಕಂಥದ್ದು, ಗುರುಗಳು ಭೇಟಿ ಆಗ್ತಕ್ಕಂಥದ್ದು ತುಂಬಾ ಈಸಿ ಇದೆ. ಆದ್ರೆ ಗುರುಗಳ ಮಾರ್ಗನ ಹೋಗ್ತಕ್ಕಂಥದ್ದು ಇದೆಯಲ್ಲ, ತುಂಬಾ ಬಿಸಿ ಅವರು. ನಮಗೆ ಸಿಕ್ಕಿರ್ತಕ್ಕಂಥದ್ದು ಇಡೀ ಮಧ್ಯ ಕರ್ನಾಟಕದ ಪುಣ್ಯ, ಇಡೀ ಮಧ್ಯ ಕರ್ನಾಟಕದ ಪುಣ್ಯ. ಅವ್ರು ನಮಗೆ ಟೈಮ್ ಕೊಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಹುಡುಗರು ಹೋಗಿದ್ದೀವಿ, ನಮಗೆ ಟೈಮ್ ಕೊಟ್ಟಿದ್ದಾರೆ. ನಮಗೆ ಅದೇ ಖುಷಿ, ಬಹಳ ಖುಷಿ ಅಂತಂದ್ರೆ ಅದೇ ಖುಷಿ ನಮಗೆ, ಕಣ್ಣೀರಾಗ್ತಕ್ಕಂಥ ಖುಷಿ. ಯಾಕೆಂದ್ರೆ ಅವರ ಡೇಟಿಗೆ ಅಂತ ಸಿರಿಗೇರಿಗಳು ಮೊನ್ನೆ ತಮ್ಮ ಭಾಷಣದಲ್ಲಿ ಹೇಳಿದ್ರು, ಆಶೀರ್ವಚನದಲ್ಲಿ, 3 ವರ್ಷ ನಾವು ಗುರುಗಳ ಒಂದು ದಿನಾಂಕಕ್ಕೆ ನಾವು ಕಾಯ್ತಾ ಇದ್ವಿ ಅಂತಂದು. ಆದ್ರೆ ನಾವು ಒಂದು 2-3 ತಿಂಗಳು ಏನು ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ರೇಣುಕಾಚಾರ್ಯ ಅವ್ರ ಹತ್ರ ಹೋದ್ವಿ, ಅಣ್ಣ ಹಿಂಗೆ ನಾವು ಒಂದು ಗುರುಗಳನ್ನ ನಾವು ಕರೆಸಲೇಬೇಕು, ನಾವು ಅವ್ರನ್ನ ಭೇಟಿ ಆಗಲೇಬೇಕು, ನೀವು ಅದಕ್ಕೆ ಯಾವ್ದಾದ್ರು ಒಂದು ರೀತಿ ನೀವು ಕಾಂಟ್ಯಾಕ್ಟ್ ನಮಗೆ ಮಾಡಿಕೊಡ್ಬೇಕು ಅಂತಂದ್ರು. ಬೆಳಗಾಂನ ಅವ್ರ ಜೊತೆಗೆ ಏನು ರಾಜಕೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಂಕರಗೌಡ ಪಾಟೀಲ್ ಅವರ ಒಂದು ಪರಿಚಯ ಮಾಡಿಸ್ಕೊಟ್ರು. ಆ ಮೂಲಕ ನಾವು ಗುರುಗಳನ್ನ ಭೇಟಿಯಾದ್ವಿ. ಗುರುಗಳನ್ನ ಭೇಟಿಯಾದ ನಂತರ ಗುರುಗಳು ಮತ್ತೆ ಏನ್ ಮಾಡಿದ್ರು, ಕಟ್ಟ ಕಡೆಯದಾಗಿ ನಮ್ಮ ರೇಣುಕಸ್ವಾಮಿಯವರು, ಶಂಕರಗೌಡ ಪಾಟೀಲು, ಹಾಗೆ ನಮ್ಮ ಹಾರ್ನಹಳ್ಳಿ ಗಿರೀಶ್ ಡಾಕ್ಟ್ರು, ಇವರೆಲ್ಲರ, ನಮ್ಮ ಶಿವಯೋಗಿ ಮಾಸ್ಟರ್, ಇವರೆಲ್ಲರ ಪ್ರಯತ್ನದಿಂದ ನಮಗೆ ಗುರುಗಳ ದಿನಾಂಕ 23ನೇ ತಾರೀಕು ಸಿಕ್ತು. ಇವತ್ತು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸಂಖ್ಯೆ ಕಡಿಮೆ ಆಗಿರ್ಬೋದು, ಬಹಳ ಬಹಳ ಕಮ್ಮಿ ಏನಿಲ್ಲ, ಸ್ವಲ್ಪ ಸಂಖ್ಯೆ ಕಡಿಮೆ ಆಗಿರ್ಬೋದು. ಆದ್ರೆ ಇದರ ವ್ಯೂ, ಇದರ ನೀವೇನ್ ಮಾತಾಡಿದ್, ನೀವೇನ್ ಕೇಳ್ಕೊಂಡು ಹೋಗ್ತಾ ಇದೀರಲ್ಲ, ಆ ಬಿತ್ತನೆ ಬೀಜ ಇದೆಯಲ್ಲ, ಅದು ಸಾವಯವ ಬೀಜ ತರನೇ ನಿಧಾನವಾಗಿ ಮೊಳಕೆ ಹಿಡಿದು ಆ ಫಲ ಕೊಡ್ತಕ್ಕಂಥ ಕಾಲ ಬರಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭೂತಾನ್ ಪಂಚಾಕ್ಷರಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಜಗದಾದಿ ಜಗದ್ಗುರು ಪಂಚಕಲ್ಮಠದ ಲಿಂಗೈಕ್ಯ ಒಡೆಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ವರದಲ್ಲಿ ಆರಾಧಿಸುತ್ತಾ,
ಫೇಸಿಗೆ ಅಡ್ಡಾಗಿದೆ, ಒಂಚೂರು ಡೌನ್ ಮಾಡ್ರಿ.
ಶ್ರೀ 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 ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳವರ ಮನದಲ್ಲಿ ಆರಾಧಿಸುತ್ತಾ, ಉಪಸ್ಥಿತಿಯಲ್ಲಿದ್ದು ದಯಮಾಡಿಸಿರ್ತಕ್ಕಂತಹ ಗಣ್ಯಮಾನ್ಯರೇ, ವೇದಿಕೆಯಲ್ಲಿರ್ತಕ್ಕಂತಹ ಮತ್ತು ಸಭೆಯಲ್ಲಿರ್ತಕ್ಕಂತಹ ಭಕ್ತ ಮಹಾಶಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ಈಗ ತಾನೇ ಗುರುಗಳವರು ಸಮಯದ ಮಹತ್ವವನ್ನು ಹೇಳಿದ್ದಾರೆ. ಅದೇ ರೀತಿ ಈ ಸಮಯ ಎಂಥದ್ದಪ್ಪ ಅಂದರೆ ಮಳೆಯಾಗಿದೆ, ಎಲ್ಲ ರೈತರು ಕಾಯಕದ ಮೇಲೆ ಕಾಯಕ ಮಾಡ್ತಾ ಇದ್ದಾರೆ. ಇಂಥ ಟೈಮಲ್ಲಿ ಇಟ್ಕೊಂಡಿದ್ರಲ್ಲಿ ಸ್ವಲ್ಪ ಗೊಂದಲ ಆಗಿತ್ತು, ಆದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು ಮತ್ತು ಅವರವ್ರ ಕಾಯಕಕ್ಕೆ ಹೋಗಿದ್ದಾರೆ. ಎಲ್ಲರೂ ಅವರವ್ರ ಕಾಯಕ ಮಾಡ್ತಿದ್ದಾರೆ. ಈ ನಿತ್ಯ ಬುತ್ತಿ ಯಾರಿಗೂ ಬೇಡವಾಗಿದೆ. ಅದರಿಂದ ಹೊಟ್ಟೆ ತುಂಬುತ್ತಾ ಅನ್ನೋ ಒಂದು ಮನೋಭಾವ ಎಲ್ಲರಲ್ಲೂ ಬೆಳೆದಿದೆಯೋ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಕಾಯಕ ಎಷ್ಟು ಮಾಡ್ತಾರೋ ಅದಕ್ಕೆ ಸರಿಯಾದ ರೀತಿ ನಾವು ಆಹಾರ, ಹೊಟ್ಟೆಗೆ ಆಹಾರ ತಗೊಂಡ್ರೆ ಅಲ್ಲಿ ಶಕ್ತಿ ಬರ್ತದೆ. ಅದೇ ರೀತಿ ನಾವು ಮಾಡ್ತಕ್ಕಂತಹ ಕೆಲಸದಲ್ಲಿ ಈ ನೆತ್ತಿಗೆ ಸ್ವಲ್ಪ ಬುತ್ತಿಯನ್ನು ಹಾಕಿದರೆ ಆ ಕೆಲಸಗಳು ವ್ಯವಸ್ಥಿತವಾಗಿ ಸುಸಜ್ಜಿತವಾಗಿ ನಾವು ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತಂತ ಹೇಳ್ಕೊಂಡು 365 ದಿವಸನೂ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿರ್ತೀವಿ. ಇಂತಹ ಸಮಯ ಸಂದರ್ಭ ಸಿಕ್ಕಾಗ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತಂದು ನಮ್ಮ ಭಕ್ತರಲ್ಲಿ ಹೇಳುತ್ತಾ, ಹಾಗೆ ಇದನ್ನು ಎಲ್ಲರಿಗೂ ಪ್ರಚುರಪಡಿಸಿ ಎಲ್ಲರಿಗೂ ಒಂದು ನಿಮ್ಮ ಇದರಿಂದ ಹಂಚಬೇಕು ಅಂತ ಹೇಳುತ್ತಾ, ಹಾಗೂ ಇಷ್ಟೋ ತನಕ ಅವ್ರು ಹೇಳಿದ್ದನ್ನು ಕೇಳ್ಕೊಂಡ್ರಿ, ಈ ಕಿವಿಯ ಕೇಳಿದ್ರಿ, ಈ ಕಿವಿಯ ಬಿಟ್ರಿ ಹೋದರೆ ಮಾತ್ರ ಯಾವುದೂ ಕೆಲಸ ಆಗೋದಿಲ್ಲ. ತಾವು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದಲ್ಲಿ ಇವರು ಆಯೋಜನೆ ಮಾಡಿದ್ದಕ್ಕೂ ನೀವು ಬಂದು ಇಲ್ಲಿ ಕುಳಿತುಕೊಂಡು ಅದನ್ನು ಆಲಿಸಿದ್ದಕ್ಕೂ ಒಂದು ಸಾರ್ಥಕತೆ ಬರುತ್ತೆ ಅಂತ ಹೇಳುತ್ತಾ, ಅವರು ಅಷ್ಟೆಲ್ಲ ಹೇಳೋರು. ಆದರೂ ನೀವು ನಾಳೆ ಮತ್ತೆ ಹೋಗೋದು ಗೊಬ್ಬರದ ಅಂಗಡಿ, ವಾಗೀಶಣ್ಣನ ಅಂಗಡಿ ಗೊಬ್ಬರ ತಗೊಂಡು ಹೋಗೋದು, ಹಾಕೋದು, ಔಷಧಿ ತಗೊಂಡು ಹೋಗೋದು, ಹೊಡೆಯೋದು, ಮತ್ತು ಅದೇ ವಿಷಯನ ನೀವು ಮತ್ತೆ ತಿರುಗಿ ಮಾರನೇ ದಿವಸ ನಿಮ್ಮ ಹೊಟ್ಟಿಗೆ ನೀವು ತಿನ್ನೋದು ಹೀಗಾಗುತ್ತೆ. ಆದಷ್ಟು ಹೆಚ್ಚಿನ ಭಾಗ ಒಂದು ಸಾವಯವ ಕೃಷಿಯನ್ನು ಮಾಡಿ ತಮ್ಮ ತಮ್ಮ ಆಗ್ತಕ್ಕಂತಹ ನಮ್ಮ ಇರೋ ಜಾಗದಲ್ಲಿ ಆದಷ್ಟು ಎಲ್ಲ ತರಕಾರಿಗಳನ್ನ ಬೆಳೆಸ್ಕೊಂಡು ಒಂದು ಗ್ರೂಪ್ ಮಾಡ್ಕೊಳ್ಬೇಕಿದ್ರೆ ಸಾವಯವ ಅಕ್ಕಿ, ಸಾವಯವ ಜೋಳ ಈ ಥರ ಬೆಳ್ಕೊಂಡು ನೀವೇ ಹಂಚ್ಕೊಂಡು ತಿಂದಿದ್ದೆ ಆದರೆ ನಿಮ್ಮ ಆರೋಗ್ಯ ಸುದೃಢವಾಗುತ್ತೆ ಅಂತ ಹೇಳುತ್ತಾ, ಎಲ್ಲರಿಗೂ ಭೂಮಾತೆ ಗೋಮಾತೆ ಎಲ್ಲರೂ ನಿಮಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಕರುಣಿಸಿ ತಮ್ಮೆಲ್ಲರಿಗೂ ಒಂದು ಹರಸಲಿ ಅಂತ ಹೇಳುತ್ತಾ, ಅದೇ ರೀತಿ ಬಸವೇಶ್ವರ ಸಮುದಾಯವನ್ನು ಕಟ್ತಾ ಇದ್ದಾರೆ. ಅದು ಒಂದನೇ ಅಂತಸ್ತಿಗೆ ಒಂದು ನಿಂತು ಬಿಟ್ಟಿದೆ. ಆದಷ್ಟು ಎಲ್ಲ ಹೆಚ್ಚಿನ ಜನ ಭಕ್ತ ಸಮೂಹ ಸೇರಿ ಇನ್ನೂ ಕೈ ಜೋಡಿಸಿ ಅದನ್ನು ಇನ್ನೂ ಸಂಪೂರ್ಣ ಮಾಡಲಿಕ್ಕೆ ಒಂದು ಸಹಕಾರವನ್ನು ಕೊಡ್ರಿ ಅಂತ ಹೇಳುತ್ತಾ ಇವತ್ತಿನ ಶುಭಾಶೀರ್ವಚನಕ್ಕೆ ವಿರಾಮ ನೀಡ್ತಿದ್ದೀವಿ. ಸಾಂಬ ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ್.